ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಮತ್ತು ಉಗಾದಿ ಹಬ್ಬದ ಶುಭಾಶಯಗಳು. ನೋಡಿರಿ, ನಾನು ಎಷ್ಟು ಕಲರ್ಫುಲ್ಲಾಗಿ ತೋರಿಸ್ಲಿಕತ್ತೀನಿ ಇವತ್ತಿನ ಡಿಶ್ಶು. ಏನಂದರೆ ಇದು ಕ್ರಿಸ್ಪಿ ಕಾರ್ನ್. ಮೂರು ರೀತಿ ತೋರಿಸ್ತಿದ್ದೀನಿ ಹೆಂಗೆ ಮಾಡೋದು ಅಂತ. ಬನ್ನಿ ಇವಾಗ. ಈಗ ಇದನ್ನು ಸ್ವೀಟ್ ಕಾರ್ನ್ ಅದಲ್ಲ, ಅದನ್ನು ಒಂದು ಸ್ವಲ್ಪ ಉಪ್ಪು ಆಮೇಲೆ ನೀರು ಹಾಕಿ ಕುದಿಸಿ ರೆಡಿ ಮಾಡಿ ಇಟ್ಕೊಂಡದು. ಕುದಿಸಿ ಆರಿದ ಮೇಲೆ ಅದನ್ನು ಸೋಸ್ಬಿಡೋದು. ಸೋಸಿ ಪೂರಾ ನೀರಿನ ಅಂಶ ತೆಗೆದಿರ್ಬೇಕು ಅದರೊಳಗೆ. ಈಗ ಅದಕ್ಕೆ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋಣಂತ. ಈಗ ನಾನು ಇದನ್ನು ಮೂರು ರೀತಿ ಮಾಡೋದನ್ನು ತೋರಿಸ್ಕೊಟ್ಟೇನಿ, ನೀವು ಹೆಂಗಾದರೂ ಮಾಡ್ಕೋಬೋದು. 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೇನಿ, ಒಂದು 2 ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಾಕೇನಿ. ಕ್ರಿಸ್ಪಿ ಆಗಬೇಕಂದ್ರೆ ಕಾರ್ನ್ ಫ್ಲೋರ್ ಹಾಕಿದರೆ ಚೆನ್ನಾಗಿರ್ತದೆ. ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ ಹಾಕೇನಿ, 1 ಸ್ಪೂನಷ್ಟು, ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿಯಷ್ಟು ಅರಿಶಿನ ಪುಡಿ ಹಾಕೀನಿ, ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಯಾಕಂದ್ರೆ ನಾವು ಏನೇ ಬೇಯೋ ಮುಂದೆ ಹಾಕಿದರೂ ಕೂಡ ಈ ಹಿಟ್ಟಿಗಂತ ಹೇಳಿ ಒಂದು ಸ್ವಲ್ಪ ಉಪ್ಪು ಬೇಕಾಗ್ತದೆ. ಆಮೇಲೆ 1 ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಯದ. ಈಗ ಚೆನ್ನಾಗಿ ಇದನ್ನು ಕೈ ಆಡಿಸ್ಬಿಡೋಣಂತ ಒಂದ್ಸಲ. ಈಗ ಹೋಟೆಲ್ ಒಳಗೆಲ್ಲ ನೀವು ಕ್ರಿಸ್ಪಿ ಕಾರ್ನ್ ಅಂತ ತಿಂದಿರ್ತಿರಲ್ಲ, ಆ ಟೈಪ್ ಮಾಡೋದನ್ನು ತೋರಿಸ್ಕೊಟ್ಟದ. ಆಮೇಲೆ ಈಗ ಹೆಲ್ದಿ ವೇ ಒಳಗೆ ಭಾಳ ಎಣ್ಣೆ ಅಂಶ ಬೇಡ ನಮ್ಗೆ ಅನ್ನೋರ್ಗೂ ಕೂಡ ತೋರಿಸ್ಕೊಟ್ಟದ. ಪೂರಾ ಎಣ್ಣೆನೇ ಬೇಡ, ನಾವು ಡಯಟ್ ಮಾಡ್ತೀವಿ ಅನ್ನೋರ್ಗೂ ಕೂಡ ತೋರಿಸ್ಕೊಟ್ಟದು. ಸೊ ಮೂರು ರೀತಿಯ ಕಾರ್ನ್ ಮಾಡೋದನ್ನು ತೋರಿಸ್ಕೊಟ್ಟೆವು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಒಂದು 5ರಿಂದ 10 ನಿಮಿಷ ಬಿಟ್ಬಿಡ್ಬೇಕು ಇದನ್ನು. ಯಾಕಂದರೆ ಈಗ ಮಿಕ್ಸ್ ಆಗಿರ್ತದಲ್ಲ, ಅದು ಎಲ್ಲ ಮಸಾಲೆ ಚೆನ್ನಾಗಿ ಸೇರ್ಕೋಬೇಕು, ಉಪ್ಪಿನ ಅಂಶ ಎಲ್ಲ ಸೇರ್ಕೊಂಡಿರಬೇಕು ಅಂದರೆ ಒಂದು 5ರಿಂದ 10 ನಿಮಿಷ ಇದನ್ನು ಬಿಟ್ಬಿಡೋಣ ಅಂತ. ಈಗ ನನ್ನ ಹತ್ರ ಏರ್ ಫ್ರೈಯರ್ ಇತ್ತು, ಅದರೊಳಗೆ ಮಾಡ್ಲಿಕತ್ತೇನೆ. ಅಂದರೆ ಇದಕ್ಕೆ ಎಣ್ಣೆ ಭಾಳ ಬೇಕಾಗಂಗಿಲ್ಲ. ಏರ್ ಫ್ರೈಯರ್ನಾಗ ಎಣ್ಣೆ ಇಲ್ಲದೇ ಇದನ್ನು ಮಾಡೋದು, ಆದ್ರೆ ನಮ್ಗೆ ಕರ್ದಂಗೆ ಇರ್ತದೆ. ಈಗ ಇದನ್ನು ಫಸ್ಟ್ ಪ್ರೀ ಹೀಟ್ ಮಾಡ್ಕೊಂಬಿಡೋಣ ಅಂತ. ಈಗ ಆ ಪಾತ್ರೆ ಒಳಗೆ ಏನಿರ್ತದಲ್ಲ, ಮೊದಲು ಅಲ್ಯೂಮಿನಿಯಂ ಫಾಯಿಲ್ ಹಾಕಿಬಿಟ್ಟೇನಿ. ಅಂದ್ರೆ ಹಿಟ್ಟೆಲ್ಲ ಹಾಕಿ ನಾವು ಕಲಸಿರ್ತೀವಲ್ಲ ಕಾರ್ನಿಗೆ, ಅದು ಏನೋ ಅಂದ್ರೆ ಒಂದು ಸ್ವಲ್ಪ ಉದುರೋ ಚಾನ್ಸ್ ಇರ್ತದೆ. ಉದುರಿದ್ರೆ ಎಲ್ಲ ಮಸಾಲೆ ಕೆಳಗೆ ಹೋಗ್ಬಿಡ್ತದೆ. ಹಂಗಾಗೋದು ಬೇಡ ಅಂತ ಒಂದು ಅಲ್ಯೂಮಿನಿಯಂ ಫಾಯಿಲ್ ಇಟ್ಟು ಅದ್ರ ಮೇಲೆ ಈ ಕಾರ್ನನ್ನು ಹಾಕೋಣ. ಭಾಳ ತುಂಬಲಿಕ್ಕೆ ಹೋಗಬಾರ್ದು, ಒಂದು ಲೇಯರ್ ಬಂದಿರಬೇಕಷ್ಟೇ. ಹಂಗೆ ಹಾಕಿದ್ರಷ್ಟೇ ನಿಮಗೆ ಕ್ರಿಸ್ಪಿ ಸಿಗ್ತದೆ. ನೀವು ಭಾಳ ತುಂಬಿದರೆ ಬೇಯ್ತದಷ್ಟೇ, ಆದರೆ ಕ್ರಿಸ್ಪಿ ಆಗಂಗಿಲ್ಲ ಅದು. ಈಗ ನೋಡಿರಿ, ಚೆನ್ನಾಗಿ ಈ ರೀತಿ ಸೆಟ್ ಮಾಡಿಟ್ಕೊಂಡು ಹಾಕ್ಬಿಡೋದು. ಈಗ ನಿಮ್ಮ ಹತ್ರ ಏರ್ ಫ್ರೈಯರ್ ಇಲ್ಲ ಅಂದರೆ ನೀವು ಕರಿಬೋದು, ಅದನ್ನು ಕರೆದು ಕೂಡ ಯೂಸ್ ಮಾಡ್ಕೋಬೋದು. ಈಗ ಇದು ಟೆಂಪ್ರೇಚರ್ ಹೆಂಗಿಟ್ಟೇನೆ ಅಂದ್ರೆ 160 ಡಿಗ್ರಿ 15 ಮಿನಿಟ್ಸಿಗೆ ಇಟ್ಟದ.
160 ಡಿಗ್ರಿ 15 ಇನ್ 17 ಮಿನಿಟ್ಸಿಗೆ ಇಡ್ತು. ಆಮೇಲೆ 160 ಡಿಗ್ರಿಗೆ ಟೆಂಪ್ರೇಚರ್ ಇಟ್ಟು ಇದನ್ನು ಮಾಡಲಿಕ್ಕೆ ಇಟ್ಟು ನಡು ಒಂದ್ಸಲ ಸ್ವಲ್ಪ ಕೈ ಆಡಿಸ್ಬೇಕಾಗ್ತದೆ. ಒಂದು 5 ನಿಮಿಷ ಆದಮೇಲೆ ಮತ್ತೆ ಕೈ ಆಡಿಸಿ ಮತ್ತೆ ಇಟ್ಟರೆ ನಿಮಗೆ ಚೆನ್ನಾಗಾಗ್ತದೆ, ಕ್ರಿಸ್ಪಿಯಾಗಿ ಕಾರ್ನ್ ಸಿಗ್ತದೆ. ಈಗ ನೋಡಿರಿ, ನಡು ಮತ್ತು ತೆಗೆದು ಒಂದ್ಸಲ ಈ ರೀತಿ ಕೈ ಆಡಿಸ್ಲಿಕತ್ತೀವಿ. ಮೊದಲು ಪ್ರೀ ಹೀಟ್ ಮಾಡ್ಕೋಬೇಕು ಈ ಪ್ಯಾನನ್ನು. ಅದರೊಳಗೆ ಆಮೇಲೆ ಈ ಕಾರ್ನ್ ಹಾಕಿದ್ವಿ. ಹಾಕಿ 160 ಡಿಗ್ರಿಗೆ 17 ಮಿನಿಟ್ಸ್ ಇಟ್ಟು ಮತ್ತು ಕಾಯ್ಲಿಕ್ಕೆ ಇಟ್ಟಿವಿ. ಇಲ್ಲಿ ಹೋಟೆಲ್ ಸ್ಟೈಲ್ ಒಳಗೆ ಮಾಡೋದು ಅಂತ ತೋರಿಸಿದ್ನಲ್ಲ, ಅದನ್ನು ಹೇಳಿದ್ನಲ್ಲ, ಅದನ್ನು ಹೆಂಗಂದ್ರೆ ನೋಡಿರಿ, ಈ ರೀತಿ ಕರಿಬೇಕು ಇದನ್ನು. ಇದೇ ಮಸಾಲೆನೇ, ಸೇಮ್ ಮಸಾಲೆನೇ ಕರೆದು ಬಿಡೋದು. ಸಣ್ಣ ಉರಿ ಒಳಗಿಟ್ಟೆ ಕರಿಬೇಕು, ಜೋರು ಮಾಡ್ಲಿಕ್ಕೆ ಹೋಗಬೇಡ್ರಿ. ಆಮೇಲೆ ಬೆಂದಿದ್ದಿರ್ತದಲ್ಲ, ಅದು ಸಿಡಿಯಂಗಿಲ್ಲ. ನೀವು ಹಸಿದನ್ನೇ ಕರೀಲಿಕ್ಕೆ ಹೋದ್ರೆ ಸಿಡೀತದ ಕಾರ್ನ್. ಹಾಗಾಗಿ ನೋಡಿರಿ ಎಷ್ಟು ಚೆನ್ನಾಗಾಗ್ಯದ. ಸಣ್ಣ ಉರಿ ಒಳಗಿಟ್ಟರೆ ನಿಮ್ಗೆ ಕುರು ಕುರು ಆಗ ಸೂಪರ್ ಆಗಿರುವಂಥ ಕಾರ್ನ್ ರೆಡಿ ಆಗ್ತದೆ. ಇದಕ್ಕೆ ನೀವು ಬೇಕಾದ ಮಸಾಲೆ ಹಾಕ್ಕೊಂಡು ಇದನ್ನು ತಿನ್ಬೋದು. ಈಗ ನಾನು 3 ಟೈಪ್ ತೋರಿಸಿದ್ದೀನಲ್ಲ, ಒಂದು ಸ್ವೀಟ್ ಕಾರ್ನ್ ಬೇಯಿಸಿದ್ದಕ್ಕೂ ಇದೇ ಮಸಾಲೆ ಹಾಕಿದ್ದೀನಿ, ಮೇಲೆ ಕರೆದಿದ್ದಕ್ಕೂ ಇದೇ ಮಸಾಲೆ ಹಾಕಿದ್ದೀನಿ, ಆಮೇಲೆ ಏರ್ ಫ್ರೈಯರ್ನಲ್ಲಿ ಮಾಡಿದ್ದಕ್ಕೂ ಸೇಮ್ ಮಸಾಲೆನೇ ಹಾಕಿದ್ದೀನಿ. ಏನಂದರೆ ಉಳ್ಳಾಗಡ್ಡಿ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡ್ತದೆ ಅಂಥೇಳಿ, ಆಮೇಲೆ ನಿಂಬೆ ಹಣ್ಣಿನ ರಸ, ಒಂದು ಸ್ವಲ್ಪ ಉಪ್ಪು, ಚಾಟ್ ಮಸಾಲ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಯಾಕಂದ್ರೆ ಅದ್ರದ್ದು ಫ್ಲೇವರ ಚೆನ್ನಾಗಿರ್ತದೆ. ಮೇಲೆ ಒಂದು ಸ್ವಲ್ಪ ಖಾರ ಪುಡಿ, ನಾವು ಏನೇ ಖಾರ ಪುಡಿ ಒಳಗೆ ಹಾಕಿದರೂ ಕೂಡ ಮೇಲೆ ಹಾಕಿ ಚಾಟ್ ಅಂತ ಮಾಡಿದಾಗ ಮೇಲೆ ಒಂದು ಸ್ವಲ್ಪ ಹಾಕಿದರೆ ಚೆನ್ನಾಗಿರ್ತದೆ. ಆಮೇಲೆ ಒಂದು ಸ್ವಲ್ಪನೇ ಉಪ್ಪು ಹಾಕ್ಲಿಕತ್ತೀನಿ, ಯಾಕಂದ್ರೆ ಉಳ್ಳಾಗಡ್ಡಿ ಇದು ಹಾಕಿರ್ತದೆ. ಬೇಕಾದರೆ ನೀವು ಟೊಮೆಟೊ ಕೂಡ ಇದರೊಳಗೆ ಮಿಕ್ಸ್ ಮಾಡ್ಬೋದು. ಇಮಿಡಿಯೇಟ್ ತಿನ್ನೋದಂದರೆ ಟೊಮೆಟೊ ಕೂಡ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ತದೆ ಅಂತ ಹೇಳಿ. Thank you so much. ನನ್ನ ವೀಡಿಯೋನ ನೋಡ್ಲಿಕತ್ತೀರಿ, ಪ್ಲೀಸ್ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ನಲ್ಲಿ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತದಂತ. ಕೆಲವೊಬ್ಬರು ಸಬ್ಸ್ಕ್ರೈಬರ್ ಏನು ಮಾಡಿದರು, ನನಗೆ ಈ ರೀತಿ ಅಡುಗೆಗಳನ್ನು ಮಾಡಿರಿ ಅಂತ ಕೇಳಿದರು, ನಾನು ಮಾಡಿ ತೋರಿಸಿದ್ದೀನಿ. ಅದೇ ರೀತಿ ನಿಮ್ಗೆ ಯಾವುದಾದ್ರೂ ಅಡುಗೆ ಬೇಕಂದ್ರೆ ನನಗೆ ಕಮೆಂಟ್ ಒಳಗೆ ಬರೀರಿ, ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿರಿ, ಸೂಪರ್ ಆಗಿರುವಂಥ 3 ರೀತಿಯ ಕಾರ್ನ್ ರೆಡಿ ಆಗ್ಯದ. 2 crispy corn ರೆಡಿ ಆಗ್ಯದ, ಒಂದು ಸ್ವೀಟ್ ಕಾರ್ನ್ ಮಸಾಲ ಆ ಟೈಪ್ ಕೂಡ ರೆಡಿ ಆಗ್ಯದ. ನೋಡ್ಲಿಕ್ಕಂತೂ ಭಾಳ ಚೆನ್ನಾಗಿತ್ತು, ತಿಂದ್ರಂತೂ ಸೂಪರ್ ಇತ್ತು. ನೋಡಿರಿ ಎಷ್ಟು ಚೆನ್ನಾಗಾಗ್ಯದಂತ, ಹೆಂಗೆ ಅನ್ನಿಸ್ತು ಅಂತ ಹೇಳಿ ಹೇಳ್ರಿ ನನಗೆ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ thank you so much ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ. ಇದೇ ರೀತಿ ನನ್ನ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ನಲ್ಲಿ ಬರೀತಾ ಇರ್ರಿ ಹೆಂಗೆ ಅನ್ನಿಸ್ತಂತ. ನೀವು ಕೂಡ ಎಲ್ಲರೂ ಉಗಾದಿ ಹಬ್ಬ ಮಾಡಿರ್ತೀರ, ಏನು ಸ್ವೀಟ್ ಮಾಡಿದ್ರಿ ನನಗೆ ಕಮೆಂಟ್ನಲ್ಲಿ ಬರೆದ್ರೆ ಭಾಳ ಖುಷಿ ಆಗ್ತದೆ. ಇದೇ ರೀತಿ ಮತ್ತೆ ಹೊಸ ಹೊಸ ಅಡುಗೆಗಳನ್ನು ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇನೋವೇಟಿವ್ ಆಗಿ ಇರಬೇಕು, ಸರಳ ರೀತಿ ಮನೆಯಲ್ಲೇ ಮಾಡುವಂಥ ಅಡುಗೆಗಳನ್ನು ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಜೈ ಶ್ರೀರಾಮ್.